ಸಮಾಜದಲ್ಲಿರುವ ಸೌಹಾರ್ದವನ್ನು ಸರ್ಕಾರಗಳೇ ಕೆಡಿಸುತ್ತಿವೆ ಎಂದು ಕವಿ ಮೂಡ್ನಾಕೂಡು ಚಿನ್ನಸ್ವಾಮಿ ಅವರು ಶನಿವಾರ ಅಭಿಪ್ರಾಯಪಟ್ಟರು. ಸೌಹಾರ್ದ ಕರ್ನಾಟಕ ಆಯೋಜಿಸಿದ್ದ ಸೌಹಾರ್ದತೆ ವೈವಿಧ್ಯತೆ ರಾಜ್ಯಮಟ್ಟದ ಚಿಂತನಾ ಶಿಬಿರದಲ್ಲಿ ಮಾತನಾಡಿದ ಅವರು, ಹಿಂದೆ ಗಲಾಟೆಗಳು ಆಗುತ್ತಿರಲಿಲ್ಲ ಎಂದಲ್ಲ, ಆದರೆ ಗಲಾಟೆಯಾದ ನಂತರ ಸಮಾಜ ಸರಿಯಾಗುತ್ತಿತ್ತು. ಈಗ ಸರಿಯಾಗದ ಮಟ್ಟಿಗೆ ಸೌಹಾರ್ದ ಹಾಳಾಗಿದೆ. ಸರ್ಕಾರವೇ ಕೋಮುವಾದಿಯಾದಾಗ ಸೌಹಾರ್ದ ಉಳಿಯಲು ಸಾಧ್ಯವಿಲ್ಲ ಎಂದು ಪ್ರತಿಪಾದಿಸಿದರು.
ಸೌಹಾರ್ದ ಕರ್ನಾಟಕದ ರಾಜಶೇಖರ ಮೂರ್ತಿಯವರೇ, ಗುರುಶಾಂತ್ ಅವರೇ ಮತ್ತು ಇಲ್ಲಿ ನೆರೆದಿರುವ ಸೌಹಾರ್ದ ಪ್ರಿಯರೇ, ನಾನು ಎರಡನೇ ಬಾರಿ ಇಲ್ಲಿಗೆ ಬರ್ತಾ ಇದ್ದೀನಿ. ಇವರು ಚೂಸ್ ಮಾಡಿಕೊಳ್ಳುವ ವಿಷಯಗಳು ಬಹಳ ಅರ್ಥಪೂರ್ಣವು ಮತ್ತು ಸಮಾಜಕ್ಕೆ ಉಪಯುಕ್ತವಾದಂಥವು ಇರ್ತವೆ. ಅದಕ್ಕಾಗಿ ರಾಜಶೇಖರ್ ಮೂರ್ತಿ ಕೇಳಿದ ತಕ್ಷಣ ನಾನು ಒಪ್ಕೊಂಡೆ. ಆಮೇಲೆ ಅಜಯ್ ಕುಮಾರ್ ಸಿಂಹ ಅವರು ಬರ್ತಾರೆ ಅಂತಂದಮೇಲೆ ಮತ್ತಷ್ಟು ಖುಷಿಯಾಯಿತು, ಅವರನ್ನು ಬಹಳ ದಿನಗಳ ನಂತರ ಭೇಟಿಯಾಗ್ಬೋದು ಅಂತ. ಸೌಹಾರ್ದತೆ ಕುರಿತು ಏನು ಮಾತಾಡೋದು ಅಂತ ಯೋಚನೆ ಮಾಡುವಾಗ ನನಗನ್ಸಿದ್ದು, ಈ ಸೌಹಾರ್ದತೆಯನ್ನು ಕೆಡಿಸ್ತಾ ಇರೋರು ಸರ್ಕಾರಗಳಲ್ವಾ ಅಂತ. ಒಂದಲ್ಲ ಒಂದು ಸ್ತರದಲ್ಲಿ ಶಾಂತಿ ನೆಲೆಸುತ್ತೆ ಈ ದೇಶದಲ್ಲಿ ಅಥವಾ ಈ ಸಮಾಜದಲ್ಲಿ. ಅದನ್ನು ಉದ್ದೇಶಪೂರ್ವಕವಾಗಿ ಕೆಡಿಸುವವರು I think ನೇರವಾಗಿ ಹೇಳಬೇಕಂತಂದರೆ ಇವತ್ತು ನಡೆಸ್ತಾ ಇರುವ ಸರ್ಕಾರಗಳು, ನಡೀತಾ ಇರುವ ಸರ್ಕಾರಗಳು. ಸರ್ಕಾರವೇ ಕೋಮುವಾದಿಗಳಾದರೆ ಏನು ಮಾಡೋದು? ಯಾರು ಅದಕ್ಕೆ ಪರಿಹಾರ ಕೊಡೋದು? ಮುಸಲ್ಮಾನರು ಅನ್ಯರು ಅಂತ ತೀರ್ಮಾನ ಮಾಡಿಬಿಟ್ಟಿದ್ದಾರಲ್ಲ ಒಂದು ಪಂಗಡದವರು, ಒಂದು ರಾಜಕೀಯ ಪಕ್ಷದವರು, ಇಷ್ಟು ನೇರವಾಗಿ ವಿರೋಧಿಸಿದಂಥ ಇತಿಹಾಸ ನಮ್ಮಲ್ಲಿಲ್ಲ. ಎಲ್ಲರೂ ಸಹಬಾಳ್ವೆ ನಡೆಸ್ತಾ ಇದ್ರು, ಅಲ್ಲಲ್ಲಿ ಗಲಾಟೆಗಳಾಗ್ತಿತ್ತು.
ಆದರೆ ಮತ್ತೆ ಸರಿ ಹೋಗೋರು, ಒಂದೊಂದು ನಡ್ಕೊಂಡು ಹೋಗೋರು. ಬಟ್ ಈಗೊಂದು ಪರ್ಮನೆಂಟ್ ಆದ ದ್ವೇಷ ಸೃಷ್ಟಿ ಮಾಡಿದ್ದಾರೆ. ಇವನು ಅನ್ಯ, ಇವನು ಬೇರೆಯವನು, ನಿಮ್ಮವನಲ್ಲ ಅಂತ. ಇದಕ್ಕೆ ಆಧಾರವೇ ಇಲ್ಲ, ಬರೀ ಸುಳ್ಳು. ಸುಳ್ಳಿನ ಇದ್ರ ಮೇಲೆ ಯಾವುದೋ ಒಂದು ನೆರೆಟಿವ್ನ ಕಟ್ಟಿ ಇವರು ಒಂದು ಪಂಗಡವನ್ನು ಸಂಪೂರ್ಣವಾಗಿ ನಿಷೇಧಿಸ್ಬಿಟ್ಟಿದ್ದಾರೆ. ಯಾವುದು ಅವರಿಗೆ ಬೇಸಿಕ್ ಆದ ಅನ್ನ, ಬಟ್ಟೆ, ವಸತಿಯನ್ನು ನಿರಾಕರಿಸುವಂಥ ಕೆಲಸಗಳು ಸರ್ಕಾರದ ಮುಖೇನ ನಡೀತಾ ಇರೋದು ಬಹಳ ಖಂಡನೀಯವಾದದ್ದು. ಇದಕ್ಕೆ ಉದಾಹರಣೆ ಕೊಡೋದಾದರೆ, ಉತ್ತರ ಪ್ರದೇಶದಲ್ಲಿ ಕವಾಡ್ ಯಾತ್ರೆ ಅಂತ ಮಾಡ್ತಾರೆ. ಅದರ ಜಾತ್ರೆಯ ಡೀಟೇಲ್ಸ್ ನನಗೆ ಗೊತ್ತಿಲ್ಲ, ಆದರೆ ಜನ ಯಾತ್ರೆ ಹೊರಡ್ತಾ ಇರ್ತಾರೆ. ಇದು ವಾರ್ಷಿಕವಾದ ಒಂದು ಹಬ್ಬ ಅದು. ಆ ದಾರಿಯುದ್ದಕ್ಕೂ ಅಂಗಡಿಗಳು, ಮಳಿಗೆಗಳು, ಹೋಟೆಲ್ಗಳು ಎಲ್ಲ ಇರ್ತವೆ. ಅದು ಇದುವರೆಗೂ ಮುಸಲ್ಮಾನರು, ಹಿಂದೂಗಳು ಎಲ್ಲರೂ ಅಂಗಡಿ, ಹೋಟೆಲ್ ಇಟ್ಕೊಳ್ಳುವಂಥ ಒಂದು ನಡೆದು ಬಂದಿದೆ. ಆದರೆ ಈಗ ಏನು ಮಾಡಿದ್ದಾರೆ, ಅವ್ರಿಗೆ ಊಟ ಕೊಡುವವರು ಹಿಂದೂಗಳೇ ಆಗಬೇಕು, ಮುಸಲ್ಮಾನರು ಆಗಬಾರ್ದು ಅಂತ ಒಂದು ಅಧಿಕೃತವಾದ ಸರ್ಕಾರಿ ಆಜ್ಞೆ ಹೊರಡುತ್ತೆ ಅಂದರೆ ನಂಬ್ತೀರ? ಇದು ದ್ವೇಷವನ್ನು ಬಿತ್ತುವಂಥ ವಿಷಯ ಇದಲ್ವ? ಸರ್ಕಾರವೇ ದ್ವೇಷವನ್ನು ಬಿತ್ತಿದ್ರೆ ಹೇಗೆ? ನೀವು ಹೋಟೆಲ್ಗಳ ಮುಂದೆ, ಅಂಗಡಿ ಮಳಿಗೆಗಳ ಮುಂದೆ ನಿಮ್ಮ ಹೆಸರುಗಳು, ನಿಮ್ಮ ವಿಳಾಸವನ್ನು ಪ್ರದರ್ಶಿಸಬೇಕು ಅಂತ ಅಧಿಕೃತವಾಗಿ ಆದೇಶ ಕೊಟ್ಟರೆ ಏನು ಸೂಚಿಸುತ್ತೆ ಅದು? ಅಂದರೆ ನೀವು ಅವ್ರ ಹೋಟೆಲ್ಗಳಿಗೆ ಹೋಗಬೇಡಿ, ನೀವು ಅಲ್ಲಿ ತಿನ್ನಬೇಡಿ. ಇದನ್ನು ಹೇಗೆ ತಡೆಯೋದು? ಇದನ್ನು ಸರ್ಕಾರವೇ ಮಾಡಿದಾಗ ಹೇಗೆ ತಡಿತೀರಾ? ಮತ್ತು ಯಾವ ಧರ್ಮವೂ ಕೂಡ ಇನ್ನೊಬ್ಬರ ಅನ್ನಕ್ಕೆ ತಟ್ಟೆ ಕೈ ಹಾಕಿ ಅಂತ ಎಲ್ಲೂ ಹೇಳಲ್ಲ. ಇನ್ನೊಬ್ರಿಗೆ ಸಹಾಯ ಮಾಡಿ, ಇನ್ನೊಬ್ಬರಿಗೆ ಒಂದು ತುತ್ತು ಕೊಡಿ ಅಂತ ಹೇಳುತ್ತೆ ಹೊರತು ಇನ್ನೊಬ್ಬರ ಅನ್ನ ಕಿತ್ಕೊಳ್ಳಿ ಅಂತ ಹೇಳಲ್ಲ. ನಿಮ್ಮ ಕರ್ನಾಟಕದಲ್ಲೂ ಈಗ ಇತ್ತೀಚೆಗೆ ಬಹಳ ನಡೆದಿದೆ ಇದು. ಅಂದರೆ ದೇವಸ್ಥಾನದ ಮುಂದೆ ಒಬ್ಬ ಮುಸಲ್ಮಾನ ಅಲ್ಲಿ ಬಂದು ಅಂಗಡಿ ಹಾಕಬಾರ್ದು, ತೆಂಗಿನಕಾಯಿ, ಹೂವು ಅದೆಲ್ಲ ಮಾರಬಾರ್ದಂತೆ, ಅದು ಹಿಂದೂಗಳೇ ಮಾರಬೇಕು. ಇದು ಎಲ್ಲಿ ಯಾವ ನ್ಯಾಯ ಇದು? ಅಂದರೆ ಅವ್ರನ್ನ ಅವ್ರ ವ್ಯಾಪಾರವನ್ನು ಕಸ್ಕೋಬೇಕು, ಅವ್ರಿಗೆ ಏನು ಮೂಲಭೂತ ಅವಶ್ಯಕತೆಗಳನ್ನು ಕಿತ್ಕೊಂಡ್ರೆ ಅವರು ಎಲ್ಲ ಎಲ್ಲ ಹೈರಾಣಾಗಿ ಊರು ಬಿಟ್ಟು ಹೋಗ್ತಾರೋ ಏನೋ ಮಾಡ್ತಾರೆ ಅವರು. ಆ ರೀತಿ ಒಂದು ಸ್ಥಿತಿಯನ್ನು ತರುವಂಥ ಹುನ್ನಾರಗಳು ಕರ್ನಾಟಕದಲ್ಲೂ ನಡೀತಾ ಇದೆ. ಇತ್ತೀಚೆಗೊಂದು ವಿಡಿಯೋ ನೋಡಿದೆ ನಾನು, ವೈರಲ್, ಕನ್ನಡದಲ್ಲಿ ಇದು.
ಆ ದೇವಸ್ಥಾನದ ಮುಂದ್ಗಡೆ ಹೋಗ್ತಾರೆ, ಅವ್ನು ಬೇರೆ ಬೇರೆ ಇವ್ರು ಮಾರಾಟ ಮಾಡ್ತಿರ್ತಾರೆ. ಅವನು ವೇಷಭೂಷಣ ಎಲ್ಲ ಎಲ್ಲರೂ ಒಂದೇ ಥರ ಇದ್ದಾಗ ಅವನೇನು ಮಾಡ್ತಾನೆ, ಆ ಸ್ಕ್ಯಾನರ್ ಇರುತ್ತಲ್ಲ ಪೇಮೆಂಟ್, ಅದಕ್ಕೆ ಮೊಬೈಲ್ ಆನ್ ಮಾಡ್ಕೊಂಡು ಸ್ಕ್ಯಾನ್ ಮಾಡಿ ಅಲ್ಲಿ ಹೆಸರು ನೋಡಿ ಮೊಹಮ್ಮದ್ ಅಂತ, ನಿನಗೇನೇ ಕೆಲಸ ಹೋಗುವಂತ ದೂರ ತಳ್ತಾ ಇದ್ದಾರೆ. ಇದು ಎಂಥ ಭಯಾನಕವಾದ ಸ್ಥಿತಿಗೆ ಬಂದ್ಬಿಟ್ಟಿದ್ದೀವಿ ನಾವು ಅಂತಂದರೆ ನನಗೆ ತುಂಬ ನೋವಾಯಿತು ಇದನ್ನು ನೋಡಿ. ಅವನು ಕಂಡುಹಿಡಿಯೋಕ್ಕೋಸ್ಕರ, ಗುರುತು ಕಂಡುಹಿಡಿಯೋಕ್ಕೋಸ್ಕರ ಸ್ಕ್ಯಾನ್ ಮಾಡಿ ಅವನ ಹೆಸರು ನೋಡ್ತಾನಲ್ಲ ಬ್ಯಾಂಕಿನ ಅಕೌಂಟ್ ಓಪನ್ ಆದಾಗ. ಈ ಇಷ್ಟು ಕೆಳಮಟ್ಟಕ್ಕೆ ಹೋಗಿ ನಾವು ಸೌಹಾರ್ದತೆಯನ್ನು ಕೆಡಿಸ್ತಾ ಇದ್ದೀವಿ, ಸಮಾಜದಲ್ಲಿ ಶಾಂತಿಯನ್ನು ಉಂಟು ಮಾಡ್ತಾ ಇದ್ದೀವಿ. ಇದನ್ನು ತಡೆಯೋದಕ್ಕೆ ಸರ್ಕಾರಗಳು ಮತ್ತು ಸಾರ್ವಜನಿಕರು ಬಹಳ ಮುಖ್ಯವಾದ ಪಾತ್ರ ವಹಿಸಬೇಕಾಗತ್ತೆ. ಇಲ್ಲಾಂದರೆ ಕಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಈ ಕಳೆದ 10 ವರ್ಷಗಳಲ್ಲಿ ಒಂದು ಹೊಸ ಟ್ರೆಂಡ್ ಶುರುವಾಗಿದೆ. ಅದೇನು ಅಂತಂದರೆ ಬುಲ್ಡೋಸರ್ ಜಸ್ಟಿಸ್. ಅಲ್ಲಿ ಎಲ್ಲೇ ಆದರೂ ಗಲಭೆ ಆದರೆ ಅದಕ್ಕೆ ಮುಸಲ್ಮಾನರೇ ಕಾರಣ ಅಂತ ಊಹೆ ಮಾಡಿಕೊಂಡು ಆಮೇಲೆ ಅವ್ರ ಮನೆಗಳನ್ನು, ಎಷ್ಟೋ ಅಮಾಯಕರ ಮನೆಗಳು ಕಳ್ಕೊಂಡಿದ್ದಾರೆ, ಎಷ್ಟೋ ಅಮಾಯಕರು ಅಂಗಡಿಗಳು ಕಳ್ಕೊಂಡಿದ್ದಾರೆ northern part of the country. ಅಲ್ಲಿ ಹೋಗಿ ನೋಡಿ, ಇದು this is not in accordance with law. ಯಾವ ಕಾನೂನು ಪ್ರಕಾರವೂ ಇಲ್ಲ ಇದು. ಕಾನೂನು ಕೈಗೆತ್ತಿಕೊಂಡು ತಾವೇ, ಆಮೇಲೆ ಅದು ಅವನ ಅಮಾಯಕನೂ ಆಗಿರ್ತಾನೆ ಮತ್ತು ಮುಖ್ಯವಾಗಿ ಬಡವನಾಗಿರ್ತಾನೆ. ಶ್ರೀಮಂತರು ಯಾರೋ ಸಿಕ್ಕಾಕೊಳ್ಳಲ್ಲ ಈ ಥರದ ಇದಕ್ಕೆ. ಅವನು ಬಡವನೇ ಆಗಿರ್ತಾನೆ ಮತ್ತು ಅಂದು ಗಳಿಸಿ ಅಂದು ತಿನ್ನುವವನೇ ಆಗಿರ್ತಾನೆ. ಅಂಥವ್ರ ಮನೆಗಳನ್ನು ನಾಶ ಮಾಡಿ, ಅಂಥವ್ರ ಅಂಗಡಿ ಮಳಿಗೆಗಳನ್ನು ಕಿತ್ತಾಕಿ, ಅವ್ರ ಊಟ ಕಿತ್ಕೊಂಡು ಎಷ್ಟು ಅನ್ಯಾಯ ಮಾಡ್ತಿದ್ದಾರೆ. ಅದು ಇನ್ನೂ ಒಂದು ತುಂಬ ನೋವಾಗುವ ಸಂಗತಿ ಅಂದರೆ, ಇಷ್ಟು ಮಾಡಿದ್ರೂ ನ್ಯಾಯಾಲಯಗಳು ಸುಮ್ಮನೆ ಇದ್ವಲ್ಲ ಎಷ್ಟು ಕಾಲ, ಎಷ್ಟೋ ವರ್ಷಗಳು ಮಾತೇ ಆಡಲಿಲ್ಲ. ಬುಲ್ಡೋಸರ್ ಮಾಡ್ತಿದ್ದಾರೆ. ಅಟ್ಲೀಸ್ಟ್ ಕೊನೆಗೆ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಒಂದು ಆದೇಶ ಕೊಡ್ತು, ಇದನ್ನು ಮಾಡಬಾರ್ದು ಅಂತ. ಅದಕ್ಕೆ ನಾನು ತುಂಬ ಸ್ವಾಗತಿಸ್ತೀನಿ. ಆದರೂ ಕೂಡ ಒಬ್ಬರು ಮೊನ್ನೆ ಮಾಡಿದ್ದಾರೆ. ಇದೆಂಥ ಕ್ರೌರ್ಯ! ಸರ್ಕಾರನ ಯಾಕೆ ಕ್ರೌರ್ಯಕ್ಕೆ ಮೊರೆ ಹೋಗಬೇಕು ಅಂತ ಇದು ಅರ್ಥ ಆಗೋದಿಲ್ಲ. ಹೀಗೆ ಗುಜರಾತ್ನಲ್ಲಾಗಿದೆ, ದೆಹಲಿಯಲ್ಲಿ ಆಗಿದೆ, ಜಹಾಂಗೀರ್ಪುರಿಯಲ್ಲಿ, ಅಸ್ಸಾಂನಲ್ಲಾಗಿದೆ, ಹರಿಯಾಣದಲ್ಲಿ ನೂಹ್ ಅಂತ ಒಂದು ಪಟ್ಟಣದಲ್ಲಿ ಬಹಳ ಕಟ್ಟಡಗಳು ನೆಲಸಮ ಅದು. ಅದನ್ನು ಇದು ಯಾರೂ ಕೇಳಲ್ಲ. ಈ ಬುಲ್ಡೋಸರ್ ಜಸ್ಟಿಸ್ ಅಂತೂ ಭಾಳ ಡ್ರೆಕೋನಿಯನ್ ಲಾ, ತುಂಬ ಈ ಖಂಡಿಸಬೇಕು ಮತ್ತು ಸರ್ಕಾರಗಳು ಈಗಲಾದರೂ ಎಚ್ಚೆತ್ತುಕೊಂಡು ನ್ಯಾಯಾಲಯ ಹೇಳಿದಾಗ ಕೇಳಬೇಕು ಅಂತ ನಾನು ಅವ್ರಿಗೆ ಮನವಿ ಮಾಡ್ತೀನಿ. ಮತ್ತು ಇದೆಲ್ಲದರ ಏನು ತೋರಿಸುತ್ತೆ ಅಂತಂದರೆ, ಈ ಘಟನಾವಳಿಗಳು ಏನು ಹೇಳುತ್ತೆ ಅಂತಂದರೆ, ನಮ್ಮ ದೇಶದಲ್ಲಿ ಕಡಿಮೆ ಪ್ರಜಾಪ್ರಭುತ್ವ ಇದೆ, ಹೆಚ್ಚು ನಿರಂಕುಶಾಧಿಕಾರ ಇದೆ. ಈ ದೇಶದಲ್ಲಿ ಇರೋದು ಕಡಿಮೆ ಪ್ರಜಾಪ್ರಭುತ್ವ ಮತ್ತು ಹೆಚ್ಚು ನಿರಂಕುಶಾಧಿಕಾರ. ಇದು ಯಾಕೆ, ಇದಕ್ಕೆ ಕಾರಣ ಏನು ಅಂತಂದರೆ, ಕೇವಲ ಕೆಲವೇ ಹಿಡಿ ಮಂದಿ ಕೇಂದ್ರದಲ್ಲಿ ಕೂತು ನಿರ್ಧಾರಗಳನ್ನು ತಗೊಳ್ತಾರೆ, ತೀರ್ಮಾನಗಳನ್ನು ತಗೊಳ್ತಾರೆ. ಅದು ರಾಜಕೀಯ ತೀರ್ಮಾನಗಳು ಮತ್ತು ಆರ್ಥಿಕ ತೀರ್ಮಾನಗಳಿರ್ಬೋದು. ಆ ತೀರ್ಮಾನಗಳು ಹೇಗಿರ್ತವೆ ಅಂದರೆ, ಕೆಲವೇ ಕೆಲವು ಜನರ ಕೈಯಲ್ಲಿ ಸಂಪನ್ಮೂಲ ಸಿಕ್ಕಬೇಕು, ಆ ರೀತಿಯ ತೀರ್ಮಾನಗಳಾಗಿರ್ತವೆ. ಅಂದರೆ ನಾನು ಹೇಳ್ತಿರೋದು ನಿಮ್ಗೆ ಅರ್ಥ ಆಗುತ್ತೆ ಅನಿಸುತ್ತೆ. ಸೊ ಇವ್ರು ತಕ್ಕೊಳ್ಳೋ ತೀರ್ಮಾನಗಳು ಕೇವಲ ಕೆಲವೇ ಜನಗಳ ಕೈಯಲ್ಲಿ ಸಂಪನ್ಮೂಲಗಳು ಸಿಕ್ಕತ್ತೆ. ಹಾಗಾಗಿ ದೊಡ್ಡ ಕಂದರ ಇದೆ, ಬಡವರಿಗೂ ಮತ್ತು ಶ್ರೀಮಂತರಿಗೂ ದೊಡ್ಡ ಕಂದರ ಬೆಳೀತಾ ಇದೆ. ಬಡವ ಬಡವ ಆಗ್ತಾ ಇದ್ದಾನೆ, ಶ್ರೀಮಂತ ಶ್ರೀಮಂತ ಆಗ್ತಿದ್ದಾನೆ, ಅಸಮಾನತೆ ಹೆಚ್ಚಾಗ್ತಾ ಇದೆ. ಆದರೂ ಕೂಡ ನಮ್ಮ ಜನ ಶ್ರೀಮಂತರ ಪರವಾಗಿರುವ ಸರ್ಕಾರಕ್ಕೆ ಓಟ್ ಹಾಕ್ತಾರೆ ಯಾಕೆ ಅಂತ ನನಗೆ ಆಶ್ಚರ್ಯ. ಯಾಕೆ ಹಾಕ್ತಿದ್ದಾರೆ ಅಂತಂದರೆ, ಅವ್ರಿಗೊಂದು ಒಂದು ಏನು ಹೇಳ್ಬೋದು, ಒಂದು ವಿಷಕಾರಿಯಾದ ಮದ್ದನ್ನು ಕೊಟ್ಟಿದ್ದಾರೆ ಜನಗಳಿಗೆ, ಬಡವರಿಗೆ. ಅದು ಧರ್ಮ. ಆ ವಿಷಕಾರಿಯಾದ ಮದ್ದನ್ನು ಜನಗಳಿಗೆ ಉಣಿಸಿ ಅವ್ರಿಗೆ ಅವರು ಇನ್ನೊಬ್ಬರನ್ನ ದ್ವೇಷ, ಅಂದರೆ ಮೈನಾರಿಟಿಯ ದ್ವೇಷ ಮತ್ತು ತಮ್ಮ ಧರ್ಮದ ಮೋಹ ಎರಡೂ ಸೇರಿ ಇವರಿಗೆ ಒಂದು ಪಕ್ಷಕ್ಕೆ ಅವ್ರಿಗೆ ಪಾಪ ಏನು ಅರ್ಥ ಆಗದೆ ಓಟ್ ಹಾಕಿ ಓಟ್ ಹಾಕಿ ಗೆಲ್ಲಿಸ್ಕೊಂಡು ಬರೋ ಹಾಗೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅವರು ಭಾಳ ಧೈರ್ಯ, ನಾವು ಏನು ಬೇಕಾದ್ರೂ ಮಾಡಿದ್ರು ನಮಗೆ ಜನ ಓಟ್ ಹಾಕ್ತಾರೆ, ನಮ್ಮ ತೀರ್ಮಾನಗಳು ಸರಿ ಅಂತ ತಿಳ್ಕೊತಾರೆ. ಇದೊಂದು ದುರಂತ ಇದು. ಸೊ ಈ ಶ್ರೀಮಂತರ ಪರವಾಗಿ ಇರುವ ಸರ್ಕಾರವನ್ನು ಬಡವರ ಬೆಂಬಲಿಸುವುದು ಕಾರಣಗಳು ಇಷ್ಟು. ಒಂದು ದ್ವೇಷ, ಅಲ್ಪಸಂಖ್ಯಾತರ ಮೇಲೆ ದ್ವೇಷ, ಇನ್ನೊಂದು ಧರ್ಮದ ಮೇಲೆ, ಸ್ವಧರ್ಮದ ಮೇಲೆ ವ್ಯಾಮೋಹ. ಈ ಕೋಮು ಧ್ರುವೀಕರಣದಿಂದ ನಷ್ಟ ಅನುಭವಿಸೋರು ಯಾರಪ್ಪ ಅಂತಂದರೆ, ಈ ಪಿರಮಿಡ್ ವ್ಯವಸ್ಥೆಯಲ್ಲಿ ಅರ್ಧ ಭಾಗ ಕೆಳಗಿದಾರಲ್ಲ ಅವರು, ಮೋರ್ ದೆನ್ 50% ಅಲ್ಪಸಂಖ್ಯಾತರು, ದಲಿತರು, ಆದಿವಾಸಿಗಳು, ಈ ಥರ ಜನ.
ಬಾಬಾ ಸಾಹೇಬರು ತಮ್ಮ ಕೊನೆಯ ಭಾಷಣದಲ್ಲಿ ಹೇಳಿದರು, ಏನು ಅಂದರೆ ಭಕ್ತಿ ಅನ್ನೋದು ಆತ್ಮದ ವಿಮೋಚನೆಗೆ ಒಳ್ಳೆಯದು, ಆದರೆ ರಾಜಕಾರಣದಲ್ಲಿ ಅದು ಒಬ್ಬ ನಿರಂಕುಶ ಪ್ರಭುತ್ವವನ್ನು ಹುಟ್ಟಾಕತ್ತೆ ಅಂತ ಹೇಳಿದರು. ಅದು ನಿಜ ಆಗ್ತಾ ಇದೆ. ಭಕ್ತಿ ಯಾವ ಮಟ್ಟಕ್ಕೆ ಹೋಗಿದೆ ಅಂತಂದರೆ ಈಗ ಬಹಳ ಕಷ್ಟದಲ್ಲಿ ಇದೆ. ಸೌಹಾರ್ದತೆ ಬರೀ ಮೈನಾರಿಟೀಸ್ ಮತ್ತು ನಮ್ಮ ದೇಶದಲ್ಲಿ ಎಷ್ಟು ವೈವಿಧ್ಯ ಬರ್ತಾ ಇದೆ ಅಂತಂದರೆ ಅಷ್ಟೇ ಭೇದ ಭಾವಗಳು ಕೂಡ ಇವೆ, ಅದು ಗೊತ್ತಿರೋ ವಿಷಯ. ಜಾತಿ ಪದ್ಧತಿಯಲ್ಲಿ ಹೊಂದಾಣಿಕೆ ಕಷ್ಟ, ಮೇಲ್ನೋಟಕ್ಕೆ ಹಾಗೆ ಕಾಣಿಸಿದ್ರೂ ಒಳಗೇನೆ ಅದು ಒಂದು ಜ್ವಲಂತ ಸಮಸ್ಯೆಯಾಗಿ ಬೆಳೀತಾನೆ ಇದೆ. ಒಂದು ಉದಾಹರಣೆ ಕೊಡೋದಾದರೆ, ಕೆಲವು ತಿಂಗಳುಗಳ ಹಿಂದೆ ಮೈಸೂರಿನ ಒಂದು ಹಳ್ಳಿಯಲ್ಲಿ ಒಂದು ದೇವಸ್ಥಾನಕ್ಕೆ ದಲಿತರು ಪ್ರವೇಶ ಮಾಡಿದ್ರು ಅಂತ ಅಲ್ಲಿನ ದೇವಸ್ಥಾನವನ್ನು ಮೇಂಟೈನ್ ಮಾಡ್ತಾ ಇದ್ದದ್ದು ಆ ಕೇರಿಯಲ್ಲಿತ್ತಲ್ಲ, ಅಲ್ಲಿ ಅವರು ಕೂಡ ಯಾರು ಬ್ರಾಹ್ಮಣರಲ್ಲ ಅಥವಾ ಮೇಲ್ಜಾತಿಯವರಲ್ಲ, STಗಳು, ನಾಯಕರು, ಪರಿವಾರದವರು ಅಂತೀವಲ್ಲ, ಅವರು ಅಲ್ಲಿಗೆ ಅಸ್ಪೃಶ್ಯರು ಬಂದರು ಅಂತಾನೆ ಅದು ಅಪವಿತ್ರ ಆಗೋಯ್ತು, ಅಲ್ಲಿಗೆ ಹೋಗೋದೇ ನಿಲ್ಲಿಸ್ಬಿಟ್ರು ಇವರು. ಇಡೀ ದೇಶದಲ್ಲಿ ಈ ರಿಯಾಕ್ಷನ್ಸ್ ಹೇಗಿರುತ್ತೆ ಅಂತ ಪ್ರತಿಕ್ರಿಯೆಗಳು ಒಂದೊಂದು ರೀತಿ, ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ. ತಮಿಳುನಾಡಿನಲ್ಲಿ ಆಶ್ಚರ್ಯ ಆಗುತ್ತೆ ಇವೆಲ್ಲ ಹೇಳಿದ್ರೆ. ದೇವಸ್ಥಾನಕ್ಕೆ ಪ್ರವೇಶ ಮಾಡಿದ್ರು ಅಂತ ಅವರು ಆ ಜಾತಿ ಯಾರು, ಆ ದೇವಸ್ಥಾನದ ಮೇಲ್ಜಾತಿಯವರು ಕೆಲವರು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟರು. ಇನ್ನೊಂದು ಕಡೆ ದಲಿತರ ಕುಡಿಯುವ ನೀರಿಗೆ ಟ್ಯಾಂಕಿಗೆ ಮಲ ಹಾಕಿದ್ದು ನಿಮಗೆಲ್ಲ ಗೊತ್ತಿದೆ, ಅದೊಂದು ಕ್ರೌರ್ಯದ ಪರಮಾವಧಿ ಅದು. ಆದರೆ ಇದು ಆಶ್ಚರ್ಯ, ನಮ್ಮ ದೇವಸ್ಥಾನ ದೇವರನ್ನ ಕೆಡಿಸಿದ್ರು, ಮೈಲಿಗೆ ಮಾಡಿದ್ರು ಅಂತ ಆತ್ಮಹತ್ಯೆ ಮಾಡ್ಕೊಳ್ಳೋದಿದೆಯಲ್ಲ, ಇದೆಂಥ ಪರಮಾವಧಿ ಇದು ಅಂತ ಅನ್ನಿಸ್ಬಿಡ್ತು. ಹಾಗೆ ಈ ಮೈಸೂರಿನ ಘಟನೆ ನನ್ಗನ್ನಿಸ್ತು. ಅವರು ಪಾಪ ಇಬ್ಬರೂ, ಒಬ್ಬರು SC, ಇನ್ನೊಬ್ರು ST. ಅಲ್ಲಿ ಬ್ರಾಹ್ಮಣರ ಪ್ರವೇಶವೇ ಇಲ್ಲ ಅಥವಾ ಬೇರೆ ಮೇಲ್ಜಾತಿಯವರಾಗಿದೆ ಇಲ್ಲ. ಆದರೆ ಅವ್ರಿಗೆ ಅಲ್ಲಿಗೆ ಹೋಗಬಾರ್ದು, ನಾವು ಅದು ಮೈಲಿಗೆ ಆಗಿದೆ, ಅಲ್ಲಿಗೆ ನಾವು ಹೋಗಲ್ಲ ಅಂತ. ಆಮೇಲೆ ಎಲ್ಲರೂ ಬಂದರು, ಮಾಮೂಲಿ ಗೊತ್ತಲ್ಲ ನಮ್ಮ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ನು ಎಲ್ಲರೂ ಮಾಡಿದರೂ ಕೂಡ ಅದು ಸರಿ ಹೋಗಲೇ ಇಲ್ಲ. ಮತ್ತೆ ಒಂದು 2 ತಿಂಗಳಾದ್ಮೇಲೆ ಮತ್ತೆ ಹೋಗ್ತಾರೆ ಇವರು DC SPಗಳೆಲ್ಲ. ಅಲ್ಲಿ ನೋಡಿದ್ರೆ ಇನ್ನೊಂದು ದೇವಸ್ಥಾನ ತಯಾರಾಗಿ ನಿಂತಿದೆ ಪಕ್ಕದಲ್ಲಿ, ಬೇರೊಂದು ದೇವಸ್ಥಾನ ತಯಾರಿಸಿ ಅಲ್ಲಿಗೆ ಹೋಗ್ತಾ ಇದ್ದಾರೆ ಅವರು. ಆದರೆ ದಲಿತರು ಪ್ರವೇಶ ಮಾಡಿದ ದೇವಸ್ಥಾನಕ್ಕೆ ಹೋಗಲೇ ಇಲ್ಲ. ಅಂದರೆ ಈ ಸೌಹಾರ್ದತೆ ಅನ್ನೋದು ಜಾತಿ ಜಾತಿಗಳ ನಡುವೆ ಕೂಡ ಇಲ್ಲ. ಅದು ಭಾಳ ಸೂಕ್ಷ್ಮವಾದ ಗಮನಿಸಬೇಕಾದದ್ದು. ನಾವು ಸುಮ್ಮನೆ ಪರಂಪರೆಯ ಬಗ್ಗೆ ಹೇಳ್ತೀವಿ, ನಾವೆಲ್ಲ ಶಾಂತಿಯ ತೋಟ ಅಂತ ಹೇಳ್ತೀವಿ, ತುಂಬ ಇಷ್ಟಪಡ್ತೀವಿ ಹಾಗಂತ ಹೇಳೋದಕ್ಕೆ. ಆದರೆ ಒಳಗೆ ಇದೊಂದು ಯಾವಾಗಲೂ ಬೇಯುವ ಸಮಾಜ ಇದು, ಜಾತಿ ವ್ಯವಸ್ಥೆಯಿಂದ ಬೇಯುತ್ತಿರುವ ಸಮಾಜ ಇದು. ಒಳಗೇನೆ ಗೋಡೆಗಳು, ಆ ಗೋಡೆಗಳ ಮಧ್ಯೆ ಇರೋಕ್ಕಾಗದೇ ಇರುವಂಥ ಉಸಿರು ಕಟ್ಟುವಂಥ ಇದೆಲ್ಲ ಇರುತ್ತೆ. ಇದು ಇಷ್ಟು ವೈವಿಧ್ಯತೆ ನಮ್ಮ ದೇಶದಷ್ಟು ಎಲ್ಲೂ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. ಅದು ಎಲ್ಲರೂ ಹೇಳ್ತಾನೆ ಬಂದಿದ್ದಾರೆ. ಭಾಷೆಗಳಿರ್ಬೋದು, ಆಹಾರಗಳಿರ್ಬೋದು, ಉಡುಪಿರ್ಬೋದು, ಧರ್ಮಗಳಿರ್ಬೋದು, ಭಾಷೆಗಳು ಸಾವಿರಾರು ಭಾಷೆಗಳಿವೆ, ಹಾಗೆ ಜಾತಿನೂ ಇದೆ. ಆದರೆ ನಮ್ಮ ಸರ್ಕಾರಗಳು ಎಲ್ಲವನ್ನು ಒಂದು ಮಾಡ್ತಾ ಇವೆಲ್ಲ. ಈಗ ನಾವು ಒಂದು ದೇಶ, ಒಂದು ಸಂಸ್ಕೃತಿ ಅಥವಾ ಒಂದು ಭಾಷೆ ಅಂತ ಏನೋ ಮಾಡಕ್ಕೆ ಹೋಗಿದಾರಲ್ಲ, ಹಾಗೆ ನನ್ನ ಪ್ರಾರ್ಥನೆ ಏನಪ್ಪ ಅಂದ್ರೆ ಅವ್ರಿಗೆ, ಹಾಗೆ ಒಂದು ಜಾತಿ ಅಂತ ಮಾಡಿಬಿಡಿ. 4600 ಜಾತಿಗಳಿದಾವಂತಲ್ಲ, ಅವೆಲ್ಲ ಸೇರಿ ಒಂದು ಮಾಡಿಬಿಡಿ, ಆವಾಗ ನಿಜವಾಗ್ಲೂ ನಿಮ್ಗೆ ಪುಣ್ಯ ಬರುತ್ತೆ ಅಂತ ನನ್ನ ಪ್ರಾರ್ಥನೆ ಅವರಿಗೆ. ಈ ವೈವಿಧ್ಯತೆಯನ್ನು, ಬಹುತ್ವವೇ ಇದರ ಜೀವಾಳ, ನಮ್ಮ ದೇಶದ ಜೀವಾಳ, ವೈವಿಧ್ಯತೆಯೇ ಬದುಕು. ಹಾಗಾಗಿ ಒಂದು ಬಹಳ ದುರಂತದ ವಿಷಯ ಏನು ಅಂತಂದರೆ, ಇತ್ತೀಚಿನ ಕೆಲವು ಸಂಘಟನೆಗಳು ಭಾರತೀಯ ಅನ್ನೋದನ್ನು ಹಿಂದೂ ಅನ್ನೋದಕ್ಕೆ ಸಮೀಕರಣಗೊಳಿಸ್ತಾ ಇದೆ. It's very dangerous attempt, ತುಂಬ ಅಪಾಯಕಾರಿಯಾದ ಹೆಜ್ಜೆ ಅದು. ನಾನು ಭಾರತೀಯ ಅಂದರೆ ನಾನು ಹಿಂದೂ ಅಂತ ಹೇಳ್ಕೋಬೇಕು ಅನ್ನೋದು ಇದೆಯಲ್ಲ, it is a very dangerous concept. ಅದು ಹೋಗಬೇಕು. ಇಲ್ಲಿ ಭಾರತೀಯನೂ ಇದ್ದಾನೆ, ಹಿಂದೂನೂ ಇದ್ದಾರೆ, ಮುಸಲ್ಮಾನ ಇದ್ದಾನೆ, ಪಾರ್ಸಿ ಇದ್ದಾರೆ, ದಲಿತರಿದ್ದಾರೆ, ಇನ್ನೂ ಎಷ್ಟೋ ಪಂಗಡಕ್ಕೆ ಸೇರಿದ ಜನರಿದ್ದಾರೆ. ಎಲ್ಲರೂ ಸೇರಿ ನಾವು ಶಾಂತಿಯ ತೋಟವಾಗಕ್ಕೆ ಬಯಸಬೇಕು ಹೊರತು ನಾವು ಇನ್ನೊಬ್ಬರನ್ನ ಸರಿ ಅಸಹನೆಯೇ ಈ ಒಂದು ಜೀವತತ್ವ ಆಗಿದೆ ಈ ದೇಶದಲ್ಲಿ. ಅಸಹನೆ, ಇನ್ನೊಬ್ಬರು ಕಂಡ್ರೆ ಮುಟ್ಟಬೇಡ, ಇನ್ನೊಬ್ಬರು ಕಂಡ್ರೆ ದೂರ ಇರು, ಅದು ಇರಬಾರ್ದು. ಇನ್ನೊಬ್ಬರನ್ನ ಒಳಗೊಳ್ಳಬೇಕು. ಒಳಗೊಳ್ಳುವ ಸಮಾಜ ನಿರ್ಮಾಣ ಆಗೋದು ಯಾವುದು ಕಾಯಬೇಕು ನಾವು ಅನಿಸುತ್ತೆ.